ಒಂದು ಊರಿನಲ್ಲಿ ಒಬ್ಬಳು ರಾಜಕುಮಾರಿ ಇದ್ದಳು. ಅರಮನೆಯ ವೈಭವದಲ್ಲಿ ಮೆರೆಯುವವಳು. ದಿನಂಪ್ರತಿ ರಾಜವೈಭೋಗ. ಕೆಲಸ ಕಾರ್ಯ ಏನೂ ಇಲ್ಲ. ಕಾಲ ಮೇಲೆ ಕಾಲು ಹಾಕಿ ಕುಳಿತು ಸಮಯ ದೂಡುತ್ತಿದ್ದಳು. ಒಂದೊಮ್ಮೆ ದೂರದ ಊರಿಂದ ಒಬ್ಬ ದರೋಡೆಕೋರ ಬಂದು ಆ ರಾಜಕುಮಾರಿಯನ್ನು ಅಪಹರಿಸಿದನು. ಅಲ್ಲಿಂದ ನಂತರ ಆಕೆಗೆ ಶುರುವಾದದ್ದು ಕಷ್ಟದ ದಿನಗಳು. ಕೆಲಸವೇ ಬಾರದ ಆಕೆ ಇಡೀ ದಿನ ಕೆಲಸ ಮಾಡಬೇಕಾಗಿತ್ತು. ಆಮೇಲೆ ಆ ಎಂದು ಆಕಳಿಸಿದ ಸೌರವ್, ಇವತ್ತಿಗೆ ಇಷ್ಟು ಸಾಕು ಪುಟ್ಟ ಎಂದನು. ಹೋಗಪ್ಪ, ಯಾವಾಗ ನೋಡಿದರೂ ಅರ್ಧ ಕತೆ ಹೇಳ್ತೀಯ, ಮುಖ ದಪ್ಪಗೆ ಮಾಡಿಕೊಂಡು ಹೇಳಿದಳು ಪುಟ್ಟ ಆದ್ಯ. ಹ್ಞೂ, ನಿಮ್ಮ ಅಪ್ಪ ನಾನು ಕೋಣೆಯೊಳಗೆ ಬಂದ ತಕ್ಷಣ ಕಲ್ ಕತೆ ನಿಲ್ಲಿಸಿ ಬಿಡುತ್ತಾರೆ. ಯಾಕೆ ಹೇಳು? ಆ ರಾಜಕುಮಾರಿ ನಾನೇ. ಅಮ್ಮನ ಮನೆಯಲ್ಲಿ ರಾಜಕುಮಾರಿ ಥರ ಇದ್ದೆ. ಕಾಲ ಮೇಲೆ ಕಾಲು ಹಾಕಿ ಕುಳಿತು ಟಿ ವಿ ನೋಡ್ತಾ ಇದ್ದೆ. ನಿಮ್ಮ ಅಪ್ಪನನ್ನು ಕಟ್ಟಿಕೊಂಡ ಮೇಲೆ ಇಲ್ಲಿಗೆ ಬಂದು ಮನೆ ಕೆಲಸ ಮಾಡುವಂತಾಯಿತು. ಎಲ್ಲ ನನ್ನ ಹಣೆ ಬರಹ. ಮುಂದಿನ ವರ್ಷದೊಳಗೆ ಚೆನ್ನಾಗಿ ಇಂಗ್ಲೀಷ್ ಕಲಿತು ಟೀಚರ್ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಈ ಮನೆ ಕೆಲಸಗಳ ನಡುವೆ ನಾನು ಕಲಿತ ಬಿ ಎಡ್ಗೆ ಬೆಲೆಯಿಲ್ಲಾಗುತ್ತೆ. ಓರಣವಾಗಿ ಜೋಡಿಸಿದ ಬಟ್ಟೆಗಳನ್ನು ಕಬೋರ್ಡಿನಲ್ಲಿ ಇಡುತ್ತಾ ಹೇಳಿದಳು ಪ್ರತೀಕ್ಷಾ. ಅಪ್ಪ ಮಗಳ ಸ್ವರವೇ ಇಲ್ಲ. ತಿರುಗಿ ನೋಡಿದಳು. ನನ್ನ ಕತೆಗಿಂತ ನಿನ್ನ ಸುಪ್ರಭಾತಕ್ಕೆ ಆದ್ಯ ಮಲಗಿದಳು, ಖುಷಿಯಿಂದ ಹೇಳಿದನು ಸೌರವ್. ಆಯ್ತಾಯ್ತು, ಬಿತ್ಕೊಳ್ಳಿ, ನಾಳೆ ಬೆಳಿಗ್ಗೆ ಬೇಗ ಏಳಬೇಕು ಕಂಡೀಷನ್ ಎಂಬಂತೆ ಹೇಳಿ ಹಾಸಿಗೆಗೆ ಒರಗಿದಳು. ನಾಳೆ ಬೆಳಿಗ್ಗೆ ಯಾಕೆ ಬೇಗ ಏಳಬೇಕು? ನಿಧಾನಕ್ಕೆ ಕೇಳಿದನು. ನಾಳೆ ಅಮ್ಮ ಊರಿಂದ ಬರ್ತಾ ಇದ್ದಾರೆ, ಬನ್ನಿ ಎಂದು ಕಾಗದ ಬರೆದಿದ್ದೆ ಎಂದಳು. ಗೊಳ್ಳನೆ ನಕ್ಕವನು, ಏನೇ ಇದು, ಮೊಬೈಲ್ ಬಂದ ಕಾಲದಲ್ಲಿ ಪತ್ರ ಬೇರೆ ಬರೆದಿದ್ದೀಯಾ ಕೇಳಿದನು. ಇಂಗ್ಲೀಷ್ ಕಲಿಯುವುದಕ್ಕೆ ಸ್ಪೀಕಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಲ್ಲ, ಅಲ್ಲಿ ಇಂಗ್ಲೀಷ್ನಲ್ಲಿ ಲೆಟರ್ ಬರೆಯುವುದಕ್ಕೆ ಇತ್ತು. ಹೇಗಿದ್ದರೂ ಆದ್ಯ ಬರ್ತಡೇ ಬಂತಲ್ಲ, ಅಮ್ಮನ ಹತ್ತಿರ ಬಾ ಎಂದು ಇಂಗ್ಲೀಷ್ನಲ್ಲಿ ಲೆಟರ್ ಬರೆದು ಕಳುಹಿಸಿದ್ದೆ. ನಾಳೆ ಬರ್ತಾ ಇದ್ದಾರೆ. ನಾಳೆಯಿಂದ ನಿಮ್ಮ ನಿದ್ರೆ ಏನಿದ್ರೂ ಹೊರಗೆ, ಈಗ ಬಿತ್ಕೊಳ್ಳಿ ಸುಮ್ಮನೆ ಎಂದಳು. ಇವಳನ್ನು ಇಂಗ್ಲೀಷ್ ಕ್ಲಾಸಿಗೆ ಕಳುಹಿಸಿದ್ದೇ ತಪ್ಪಾಯಿತು. ನಾಳೆಯಿಂದ ಹೊರಗೆ ನಿದ್ರೆ. ಯೋಚನೆ ಮಾಡುವವನಿಗೆ ಪಕ್ಕನೆ ಹೊಳೆದಿದ್ದು, ಹಾಗಾದರೆ ಇವಳ ಪ್ರಕಾರ ಆ ರಾಜಕುಮಾರಿ ಕಥೆಯಲ್ಲಿ ಬರುವ ದರೋಡೆಕೋರ? ಯೋಚಿಸಿ ನಂತರ ಬಾಯಿಗೆ ಬೀಗ ಹಾಕಿ ಮಲಗಿದನು ಸೌರವ್. ಇಂತಿ ನಿಮ್ಮ ಹನಿ.